ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹ್ಞೂ ರೀ.
ಸರ್, ಮಹೀಂದ್ರ ಅದು ಕ್ವಾಂಟಾನ?
ಹಾಂ, Mahindra Quanto ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನಾಲ್ಕು ರೀ.
ಓನರ್?
ಓನರ್ ನಾವು ತ ನಾವು ತೊಗೊಂಡವ್ರು ನಾಲ್ಕನೇ ರೀ, ಇನ್ನು ತೊಗೊಳೋರು ಐದನೇ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ನನಗೆ ಒಂದು ಲಕ್ಷ ಮೂವತ್ತು ಸಾವಿರ ಮ್ಯಾಗ ಚಿಲ್ಲರೆ ಏನು ಆಗೈತೆ.
Tyre condition?
Tyre condition ಎಂಬತ್ತು ಪರ್ಸೆಂಟ್ ಅದಾವೆ, ಟೈರ್ ಚಲೋ ಅದಾವೆ ರೀ.
ಗಾಡಿ ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ರೀ. ಅವ್ರು ಬೇಕಾದಂಗೆ ಮೇಸ್ತ್ರಿನ ತರ್ಲಿ ರೀ, ಚಲೋ ಡ್ರೈವರ್ ತಂದು ಹೊಡೆದು ನೋಡಲಿ ರೀ, ಇದು ಚಲೋ ಐತಿ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಅದು ಏನು ಪಕ್ಕ ಏನು ಪವರ್ ಸ್ಟೇರಿಂಗ್ ರೀ, ಇದೆಲ್ಲ ಎಲ್ಲ ಬಟನ್ ಮ್ಯಾಗ ಐತೆ ರೀ. ಗಲಾಸ್ ಎಲ್ಲ ಇವರು ಏನದಾರಲ್ಲ ಬಟನ್ ಮ್ಯಾಗ ಅದಾವೆ ರೀ.
ಹ್ಞೂ, power steering, power window, system, A C.
ಹಾಂ, ಹಿಂಗೆಲ್ಲ ಅದಾವೆ ನೋಡಿರಿ.
Seven seater, five seater ಇದು?
ಈ ಏಳು ಸೀಟ್ ರೀ.
Seven seat.
Seven seat, seven seat ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಅವ್ರು ನಾ ತೊಗೋತ್ನ್ಯಾಗ ಅವ್ರು ಇಪ್ಪತ್ತರ ಮ್ಯಾಗ ಹೇಳಿರಿ.
ಹ್ಞೂ.
ನಮ್ಗೆ ಇಪ್ಪತ್ತು ಲೆವೆಲ ಕಚ್ಚಾ ಹಾದಿಗೆ ಹದಿನೆಂಟು ಅನ್ಸೈತೆ ರೀ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಓ.
ಬಾಡಿ ಏನು ಚೆನ್ನಾಗಿದೆ ಬಾಡಿ?
ಹಾಂ, ಇದು ಚಲೋ ಐತೆ ರೀ. ಏನೂ ಇದನ್ನಿಲ್ಲ ರೀ ಒಟ್ಟು ರೀ. ಸುಮ್ಮನೆ ಒಟ್ಟು ದವಾಖಾನೆ ಖರ್ಚಿನ ಬರಾನ ಮಾರ್ಬೇಕಂತಂದು ಇದನ್ನು ಮಾಡತ್ತೇವೆ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ರಾಯಬಾಗ ತಾಲೂಕು ರೀ, ಇದು ಜಿಲ್ಲಾ ಬೆಳಗಾವಿ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ರೀ ಮೂರು ನಲ್ವತ್ತರ ತನಕ ಹೇಳ್ತಾರೆ ರೀ.
ಮೂರು ನಲ್ವತ್ತು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಇದು ಫೈನಲ್ ರೀ ಮೂರು ಇಪ್ಪತ್ತಾರು ನೋಡಿ ಕೊಡೋಣ.
ಒಂದು ಮೂರು ಇಪ್ಪತ್ತು, ಮೂರು.
ಹಾಂ, ಇಲ್ಲ ರೀ, ಭಾಳ ಇದನ್ನ ಆಗ್ತೈತೆ ರೀ. ಎಲ್ಲ ಗಾಡಿ ಇದನ್ನ ಐತೆ ರೀ.
ಮೂರು ಇಪ್ಪತ್ತು ಫೈನಲಾ?
ಹಾಂ, ಮೂರು ಇಪ್ಪತ್ತು ಫೈನಲ್ ನೋಡಿ ಮಾಡಿ ಸಸ್ಯಾರು ಕೊಡೋಣ್ರಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ರೀ.
Thank you.
ಹಾಂ ಹಾಂ.